Mandya ಲೋಕಸಭೆ ಚುನಾವಣೆಯ ಟಿಕೆಟ್, ಆ ಕ್ಷೇತ್ರದ ಟಿಕೆಟ್ ನನಗೇ ಸಿಗುತ್ತೆ ಎನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಸಂಸದೆ sumalatha ambareesh ಅವರು. ಪ್ರಮುಖವಾಗಿ ಗಮನಿಸ್ತಾ ಹೋಗೋದಾದರೆ ದೊಡ್ಡ ಮಟ್ಟದ ಜಟಾಪಟಿ ಇದೆ. ಟಿಕೆಟ್ ಸಿಗುತ್ತೋ ಇಲ್ವೋ ಎಂಬ ಡೌಟ್ಗೆ ನನಗೆ ಇಲ್ಲ, ಡೌಟೇ ಇಲ್ಲ ನನಗೆ. ಮಂಡ್ಯದಲ್ಲಿ ಸಂಸದೆ sumalatha ambareesh ಅವರು ಕೊಟ್ಟಿರುವಂಥ ಹೇಳಿಕೆ. ಮುಂದಿನ ನಡೆ ಏನಾಗಿರಬೇಕು ಎಂಬ ಚರ್ಚೆಗಳು ನಿನ್ನೆ ಆಯಿತು. ಮಂಡ್ಯ ಬಿಡಬೇಡಿ, ನಾವು ನಿಮ್ಮ ಮೇಲೆ ನಂಬಿಕೆಯನ್ನ ಇಟ್ಟಿದ್ದೀವಿ, ಈ ರೀತಿಯಾಗಿ ಹೈಕಮಾಂಡ್ sumalatha ಅವರಿಗೆ ಹೇಳಿದ್ದಾರೆ ಎನ್ನಲಾಗಿದೆ. ಮಂಡ್ಯ ಲೋಕಸಭೆ ಟಿಕೆಟ್ ನನಗೆ ಸಿಗುವಂಥ ವಿಶ್ವಾಸ ಇದೆ. ಟಿಕೆಟ್ ಸಿಗುತ್ತೋ ಸಿಗಲ್ವೋ ಎನ್ನುವಂಥ ಡೌಟ್ ನನಗಿಲ್ಲ. ಮಂಡ್ಯದಲ್ಲಿ ಸಂಸದೆ sumalatha ambareesh ಅವರು ಕೊಟ್ಟಿರುವಂಥ ಹೇಳಿಕೆ. ಮುಂದಿನ ನಡೆ ಏನಾಗಬೇಕು ಎಂಬ ಬಗ್ಗೆ ಚರ್ಚೆ ನಿನ್ನೆ ಆಯಿತು. ಮಂಡ್ಯ ಬಿಡಬೇಡಿ, ನಾವು ನಿಮ್ಮನ್ನು ನಂಬಿದ್ದೇವೆ ಎಂದಿದ್ದಾರೆ. ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದ ಜಟಾಪಟಿ ನಡೀತಾ ಇದೆ. ಒಂದು ಕಡೆಯಲ್ಲಿ ಮೈತ್ರಿ ಪಕ್ಷವಾಗಿರುವಂಥ JDSಗೆ ಮಂಡ್ಯವನ್ನು ಬಿಟ್ಟುಕೊಡುತ್ತಾ BJP ಎನ್ನುವುದಾಗಿ, ಇನ್ನೊಂದು ಕಡೆಯಲ್ಲಿ sumalatha ಅವರ ವಿಚಾರಕ್ಕೆ ಬರೋದಾದರೆ sumalatha ಅವರು ಅಧಿಕೃತವಾಗಿ BJPಗೆ ಸೇರ್ಪಡೆ ಆಗಿಲ್ಲ. ಆದರೂ ಕೂಡ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸಾಕಷ್ಟು ಬೆಂಬಲವನ್ನು BJPಗೆ ನೀಡಿದರು sumalatha ಅವರು. ಈ ಒಂದು ಕಾರಣಕ್ಕಾಗಿ ಈ ಬಾರಿ ಏನಾಗಬಹುದು, ಇಲ್ಲಿ ಇಕ್ಕಟ್ಟಿಗೆ ಸಿಲುಕಿರೋದು ಯಾರು ಎನ್ನುವುದಾಗಿ. ಮಂಡ್ಯ ಲೋಕಸಭೆ ಟಿಕೆಟ್ ನನಗೆ ಸಿಗುವಂಥ ವಿಶ್ವಾಸ ಇದೆ. JDS BJP ಜೊತೆ ಮೈತ್ರಿ ಆದರೆ ನನ್ನ ಜೊತೆ ದ್ವೇಷ ಇರುತ್ತಾ? JDS NDA ಒಂದು ಭಾಗ, ಅದೇ ರೀತಿ ನಾನು ಕೂಡ ಒಂದು ಭಾಗ. ಮೈತ್ರಿ ಅಂತ ಬಂದ ಮೇಲೆ JDSನವರು ವಿಶ್ವಾಸವನ್ನು ತೋರಿಸ್ತಾರೆ. ನನಗೆ ಮಂಡ್ಯ ಟಿಕೆಟ್ BJP ನೀಡುತ್ತೆ ಎನ್ನುವಂಥ ವಿಶ್ವಾಸ ಇದೆ. ಮಂಡ್ಯದಲ್ಲಿ ಸಂಸದೆ sumalatha ambareesh ಅವರು ಕೊಟ್ಟಿರುವಂಥ ಹೇಳಿಕೆ ಇದು. ಮೈತ್ರಿ ಅಂತ ಬಂದ ಮೇಲೆ JDS ಅವರು ವಿಶ್ವಾಸವನ್ನು ತೋರಿಸ್ತಾರೆ. ನಾನು ಅಭ್ಯರ್ಥಿ ಆದರೆ JDS ಅವರು ಹೋಗಿ ಕೇಳ್ತೀನಿ ಎನ್ನುವುದಾಗಿ ಇಲ್ಲಿ sumalatha ambareesh ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಲ್ಲ, ಡೌಟ್ ನಿಮ್ಮಲ್ಲಿದೆ, ನನಗೇನಿಲ್ಲ.
ಏನ್ ಧೈರ್ಯ ಹೇಳ್ತೀವಿ ಮೇಡಮ್? ಅಲ್ಲಲ್ಲ, ಕಾರ್ಯಕರ್ತರು ನಮಗೂ ನಿಮಗಿಲ್ಲ, ನಮಗೂ ಇದೆ, ಕಾರ್ಯಕರ್ತರಿಗೂ ಇದೆ,
ಅಂದ್ರೆ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋಂತ ಈಗಲೂ ನಿರೀಕ್ಷೆ ಇದೆ ಮೇಡಮ್ ತಮಗೆ?
ಅಲ್ಲ, ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ.
ಕಾರ್ಯಕರ್ತರಿಗೂ ಇದೆ.
ಬಟ್ ಬಿಜೆಪಿ ಮಂಡ್ಯವನ್ನು ಉಳಿಸ್ಕೋಬೇಕು ಅನ್ನೋದು ನನ್ನ ಹೋರಾಟ.
ಅದೇ ಮಂಡ್ಯ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದು ಈಗಲೂ ನಿರೀಕ್ಷೆಯಲ್ಲಿ ಇದ್ದಾರೆ.
ನನಗೆ ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ.
ಯಾವ ಕಾರಣಕ್ಕೆ ಮೇಡಮ್?
ನೋಡಿ, ಹೇಳ್ತೀನಿ ಯಾವ ಕಾರಣಕ್ಕೆ ಅಂದರೆ, ಅವರು ಲಾಸ್ಟ್ ಎಲೆಕ್ಷನಿಂದಾನು ನನ್ನನ್ನು ಸಪೋರ್ಟ್ ಮಾಡಿದವ್ರೆ. ನಾನು ಈ 5 ವರ್ಷಗಳು ಪಾರ್ಲಿಮೆಂಟಲ್ಲಿರಲಿ, ಬೇರೆ ಬೇರೆ ಇಶ್ಯೂಸು, ವೋಟಿಂಗು, ಬಿಲ್ಲುಗಳ ವಿಷಯದಲ್ಲಿ ಬಂದರೆ ನಾನು 100% ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದೀನಿ. ಜೊತೆಗೆ ಕಳೆದ ಅಸೆಂಬ್ಲಿ ಎಲೆಕ್ಷನಲ್ಲೂ ನಾನು ಬಹಿರಂಗವಾಗಿ ಅವ್ರಿಗೆ ಬಾಹ್ಯ ಬೆಂಬಲವನ್ನು ಕೊಟ್ಟಿದ್ದೀನಿ.
ಆ ಸಂದರ್ಭದಲ್ಲಿ JDS ಜೊತೆ ಮೈತ್ರಿ ಇರ್ಲಿಲ್ಲಲ್ಲ ಮೇಡಮ್?
ಅದೇ
ಅಲ್ಲ, ಈಗ ಅವ್ರ ಜೊತೆಲಿ ಮೈತ್ರಿ ಆದರೆ ನನ್ನ ಜೊತೆಲಿ ಏನು ಶತ್ರುತ್ವ ಆಗುತ್ತೆ ಅಂತನಾ?
ಅಲ್ಲ,
ಇಲ್ಲ ತಾನೆ.
ಆ ಸಂದರ್ಭದಲ್ಲಿ
ಅಲ್ಲಲ್ಲ, ಈಗ ಅವ್ರು ಯಾವ ರೀತಿ NDA part ಆದರೂ ನಾನು NDAನೇ. ಯಾಕೆಂದರೆ ನಾನು ಸಪೋರ್ಟ್ ಕೊಟ್ಟಿದ್ದೀನಿ. So I am also part of NDA. ನಾನು ಇನ್ನೂ ಪಕ್ಷ.
ಮೇಡಮ್, ಸಪೋರ್ಟ್ ವಿಚಾರಕ್ಕೆ ಬಂದ್ರೆ ನೀವು
ಕೇಳಿ ಕೇಳಿ ನಾನಿನ್ನು ಮಾತು ಮುಗಿಸ್ತೀನಿ. ಅಷ್ಟೇ ಅಲ್ಲ, ಈ ನಮ್ಮ ಪಾರ್ಲಿಮೆಂಟಲ್ಲಿ, ಹೊಸ ಪಾರ್ಲಿಮೆಂಟಲ್ಲಿ ಫಸ್ಟ್ ಬಿಲ್ ಪಾಸ್ ಆಗಿರೋದೇ ಮಹಿಳೆಯರಿಗೆ 33% ಅನ್ನೋ ಬಿಲ್ನ ತಂದಿದ್ಯಾರು? ಭಾರತೀಯ ಜನತಾ ಪಕ್ಷ. ಹಾಗಾಗಿ ಅವ್ರಿಗೂ ಮಹಿಳೆಯರಿಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ ಅಲ್ಲೆಲ್ಲ ಸೀಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅವರಲ್ಲೂ ಇದೆ. ಆ ಗುರಿಯನ್ನ ಅವರು ತಲುಪಬೇಕು, ಆ ಒಂದು ಉದ್ದೇಶ ಇದೆ. ಸೊ ಹಾಗಾಗಿ ಎಲ್ಲ ರೀತಿ ಇವೆಲ್ಲ ಕಾರಣಗಳು ನೋಡಿದ್ರೆ ಖಂಡಿತ ನನಗೆ ವಿಶ್ವಾಸ ಇದೆ.
ಮೇಡಮ್, ಮಧ್ಯದಲ್ಲಿ ಮೇಡಮ್, ಈಗ ತಾವು NDA ವಿಶ್ವಾಸ ಇದೆಯಾ?
ಅಲ್ಲ, ಖಂಡಿತ ಇದೆ. ಯಾಕೆ ಅಂತಂದ್ರೆ ಒಂದು ಮೈತ್ರಿ ಅಂತ ಬಂದ್ಮೇಲೆ ಈಗ ನಾವು ಕೇಳೋದಂತೂ ಕೇಳೇ ಕೇಳ್ತೀವಿ.
ಹಾ, ರೈಟ್.
ಅವ್ರ ವಿಶ್ವಾಸದಲ್ಲಿ ತಗೊಂಡು ಖಂಡಿತ ನಮ್ಮ ಪರವಾಗಿ ನೀವಿರ್ಬೇಕು. ಯಾಕಂದ್ರೆ ಮೈತ್ರಿ ಅಂದ್ರೆ ಅದೇ ತಾನೇ. ಅಲ್ಲ, ಡೌಟ್ ನಿಮ್ಮ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ರಾಘವೇಂದ್ರ ಗಂಜಾಂ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಒಂದ್ ಕಡೆ ಗಮನಿಸ್ತಾ ಹೋಗೋದಾದ್ರೆ ದೊಡ್ಡ ಮಟ್ಟದ ಜಟಾಪಟಿ ಮಂಡ್ಯ ಲೋಕಸಭೆ ಕ್ಷೇತ್ರದ ಟಿಕೆಟ್ ವಿಚಾರದಲ್ಲಿ ಇದೆ. ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೇಲೆ JDSನವರು ಒಂದ್ ಕಡೆ ಕಣ್ಣಿಟ್ಟಿದ್ದಾರೆ. ಈ ನಡುವೆ sumalatha ಅವರು ನನಗೂ ಟಿಕೆಟ್ ಸಿಗುತ್ತೆ ಎನ್ನುವಂಥ ವಿಶ್ವಾಸ ಇದೆ ಎನ್ನುವಂಥದ್ದಾಗಿ sumalatha ಅವರ ಈ ಮಾತುಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿ ರಾಜಕೀಯವಾಗಿ ವಿಶ್ಲೇಷಣೆಯನ್ನ ಮಾಡಬಹುದು ಅಂತೇಳಿ.
ಎಸ್ ಸಂಪತ್, ಏನು mandya ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ಈಗ ಒಂದು ಕಡೆ ಜೆಡಿಎಸ್ ಸಾಕಷ್ಟು ಕಣ್ಣೆತ್ತಿದ್ರೆ, ಮತ್ತೊಂದು ಕಡೆ ಬಿಜೆಪಿಯಿಂದ ತನಗೆ ಟಿಕೆಟ್ ಸಿಗಬೇಕು ಅಂತ ಹೇಳಿ ಸಂಸದ sumalatha ಅವರು ಕೂಡ ವರಿಷ್ಠರ ಮೇಲೆ ಒತ್ತಾಯವನ್ನ ಹೇರಿದ್ದಾರೆ. ಜೊತೆಗೆ ಈಗಾಗಲೇ ಕೂಡ ಸಭೆಯನ್ನ ನಡೆಸಿರುವಂತಹ sumalatha ತಮ್ಮ ಆಪ್ತರ ಬಳಿ ಕೂಡ ತಾನು ಏನೇ ಆದ್ರೂ ಕೂಡ ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತೀನಿ, ಮಂಡ್ಯವನ್ನ ಬಿಟ್ಕೊಡಲ್ಲ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಜೊತೆ ಜೊತೆಗೆ ರಾಜ್ಯದಲ್ಲಿ ಈಗಾಗಲೇ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಮಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ಜೆಡಿಎಸ್ ನಾಯಕರಿಗೆ ಬಿಜೆಪಿ ವರಿಷ್ಠರು ಮಂಡ್ಯ ಕ್ಷೇತ್ರದ ಟಿಕೆಟ್ ಅನ್ನ ಜೆಡಿಎಸ್ಗೆ ಬಿಟ್ಟುಕೊಡುವಂತಹ ಬಗ್ಗೆ ಭರವಸೆಯನ್ನು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ರೀತಿಯ ಆಯ್ಕೆ ವಿಚಾರದಲ್ಲಿ ಗೊಂದಲಗಳಿರುವಂತದ್ದು. ಜೊತೆಗೆ ಇದುವರೆಗೂ ಕೂಡ ಬಿಜೆಪಿ ವರಿಷ್ಠರು ಯಾರಿಗೂ ಟಿಕೆಟ್ ಅನ್ನೋದನ್ನು ಕೂಡ ಘೋಷಣೆ ಮಾಡಿಲ್ಲ. ಆದ್ರೆ ಕೆಲವೊಂದು ಕಡೆ ಜೆಡಿಎಸ್ ನಾಯಕರಿಗೆ ಮಂಡ್ಯ ಮತ್ತೆ ಏನು ಹಾಸನದ ಟಿಕೆಟ್ ಕನ್ಫರ್ಮ್ ಅನ್ನೋ ಮಾತುಗಳನ್ನ ಕೂಡ ದಿಲ್ಲಿಯ ಜೆಡಿಎಸ್ ನಾಯಕರು ಈಗಾಗಲೇ ಹೇಳ್ತಿರುವಂತದ್ದು. ಅದರಲ್ಲೂ ಕೂಡ ಆತ್ಮವಿಶ್ವಾಸದಲ್ಲಿದ್ದಾರೆ. ಮಂಡ್ಯ ಹಾಗೂ ಜೆಡಿಎಸ್ ನಲ್ಲಿ ಸಾಕಷ್ಟು ಜೆಡಿಎಸ್ ಭದ್ರಕೋಟೆ ಆಗಿರೋ ಕಾರಣದಿಂದ ಎರಡು ಕ್ಷೇತ್ರವನ್ನ ಬಿಜೆಪಿಯ ವರಿಷ್ಠರು ತಮಗೆ ಬಿಟ್ಕೊಡ್ತಾರೆ. ಹಾಗಾಗಿ ನಾವು ಎರಡು ಕ್ಷೇತ್ರದಲ್ಲಿ ಸ್ಪರ್ಧೆ ಖಚಿತ, ಇನ್ನುಳಿದ ಕ್ಷೇತ್ರಗಳಲ್ಲಿ ನಾವು ಬಿಜೆಪಿಗೆ ಏನು ಬೆಂಬಲ ಕೊಡಬೇಕು ಅದನ್ನ ಮೈತ್ರಿಯ ಧರ್ಮವಾಗಿ ನಾವು ಬೆಂಬಲವನ್ನು ಕೊಡ್ತೀವಿ ಅನ್ನೋ ಮಾತುಗಳನ್ನು ಹೇಳುವಂತದ್ದು. ಇದರ ನಡುವೆ ಕೂಡ ಇವತ್ತು ಏನು ಮಂಡ್ಯದಲ್ಲಿ ಅಮೃತ ಯೋಜನೆಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಬಳಿಕ ಸಂಸದ sumalatha ಅವರು ಕೂಡ ತನಗೆ ಮಂಡ್ಯದ ಕ್ಷೇತ್ರದ ಟಿಕೆಟ್ ಅನ್ನ ಕೊಡುವ ಬಗ್ಗೆ ವರಿಷ್ಠರು ಮಾತುಗಳನ್ನು ಹೇಳಿದ್ರೆ, ಜೊತೆಗೆ ನನಗೂ ಕೂಡ ವಿಶ್ವಾಸ ಇದೆ. ಯಾಕೆ ಅಂದ್ರೆ ಈಗಾಗಲೇ ಕೂಡ ಬಿಜೆಪಿ ನಾಯಕರು ಸಭೆಯಲ್ಲಿ ತಮಗೂ ಕೂಡ ಹೇಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡಬೇಕಾಗಿದೆ ಅನ್ನೋದು ಮಾತುಗಳನ್ನು ಹೇಳುವ ಜೊತೆಗೆ ಈ ಟಿಕೆಟ್ ನನಗೆ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಮೈತ್ರಿ ಟಿಕೆಟ್ ಅಂತೂ ಸಿಗುತ್ತೆ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸಿ, ಒಂದು ವೇಳೆ ಬಿಜೆಪಿ ನನಗೆ ಟಿಕೆಟ್ ಕೊಟ್ಟರೆ ನಾನು ಕೂಡ ಜೆಡಿಎಸ್ ನವರನ್ನ ಮೈತ್ರಿ ವಿಚಾರದಲ್ಲಿ ನನಗೆ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಅವರ ಬಳಿ ಬೆಂಬಲ ಮನವಿ ಮಾಡ್ತೀನಿ. ಅದೇ ರೀತಿಯಾಗಿ ವರಿಷ್ಠರು ಏನಾದ್ರು ಈ ಕ್ಷೇತ್ರವನ್ನ JDSಗೆ ಬಿಟ್ಟುಕೊಡೋದಾದ್ರೆ ಬಿಜೆಪಿ ಅವರಿಗೆ ಏನು JDS ನವರಿಗೆ ಕೂಡ ನಾನು ವಿಶ್ವಾಸ ಇರ್ತೀನಿ ಅನ್ನೋ ಮಾತುಗಳನ್ನು ಹೇಳುವ ಮೂಲಕ ಒಂದು ರೀತಿ ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ಜೊತೆಗೆ ಈ ಒಂದು ವಿಚಾರದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಏನು ವರಿಷ್ಠರು ಕೊಡುವಂತ ಅಂತಿಮ ತೀರ್ಮಾನ ಇದೆ, ಅದರ ಮೇಲೆ ನಾನು ಕೂಡ ವಿಶ್ವಾಸವನ್ನು ನೀಡ್ತೀನಿ, ನಾನು ಕೂಡ ಅದಕ್ಕೆ ಬದ್ಧನಾಗಿರ್ತೀನಿ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ.
Okay
ಜೊತೆಗೆ ಏನೀಗ ದರ್ಶನ್ ಪುಟ್ಟಣ್ಣಯ್ಯ ಇದ್ದಾರೆ, ಮೇಲುಕೋಟೆ ಕ್ಷೇತ್ರದ ರೈತ ಸಂಘದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಬೆಂಬಲದೊಂದಿಗಿರುವಂತಹ ದರ್ಶನ್ ಪುಟ್ಟಣ್ಣಯ್ಯ ಅವರ ಬೆಂಬಲವನ್ನ ನಾನು ಕೇಳ್ತೀನಿ.
okay
ಯಾಕೆಂದ್ರೆ ದರ್ಶನ್ ಪುಟ್ಟಣ್ಣಯ್ಯ ಅವರ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದೀನಿ. ಜೊತೆಗೆ ಕಳೆದ ಚುನಾವಣೆಯ ವೇಳೆ ಅವರು ಕೂಡ ನನಗೆ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ, ನಾನು ಕೂಡ ಅವರಿಗೆ ಸಹಾಯವನ್ನ ಮಾಡಿದ್ದೀನಿ ಅನ್ನೋ ಮೂಲಕ ಅವರು ಏನೀಗ ತಮಗೇನಾದ್ರು ಟಿಕೆಟ್ ಆದ್ರೆ ಯಾರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ತೀನಿ ಅನ್ನೋ ಮಾತುಗಳನ್ನು ಹೇಳುವ ಮೂಲಕ ಮುಂದಿನ ತಮ್ಮ ರಾಜಕೀಯ ನಡೆ ಬಗ್ಗೆ ಸಾಕಷ್ಟು ಕುತೂಹಲವನ್ನ ಮೂಡಿಸಿರುವಂತದ್ದು Sampath.
Thank you Raghavendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.